ಇವತ್ತಿನ ವಿಡಿಯೋದಲ್ಲಿ ಕೂಡ ನಾನು 5 ಥರದ ಸ್ಕೂಲ್ ಲಂಚ್ ಬಾಕ್ಸ್ ರೆಸಿಪಿನ ತೊಗೊಂಡು ಬಂದಿದ್ದೀನಿ. ಈ ರೆಸಿಪಿಗಳನ್ನೆಲ್ಲ ಮಾಡಲಿಕ್ಕೆ ತುಂಬಾ ಸುಲಭ, ಕೇವಲ 20 ನಿಮಿಷ ಸಮಯ ಆದರೆ ಸಾಕು. ಜೊತೆಗೆ ತುಂಬಾ ಟೇಸ್ಟಿಯಾಗಿರುತ್ತೆ, ತುಂಬಾ ಹೆಲ್ದಿಯಾಗಿರುತ್ತೆ. ಬನ್ನಿ ಈ ವಿಡಿಯೋನ ಶುರು ಮಾಡೋಣ. ಪ್ಲೀಸ್ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಸಪೋರ್ಟ್ ಮಾಡಿ. ಮೊದಲಿಗೆ ನಾನಿಲ್ಲಿ ಆಲೂಗಡ್ಡೆನ ಬೇಯಿಸ್ಕೊಂಡಿದ್ದೀನಿ. 2 ಆಲೂಗಡ್ಡೆನ ತೊಗೊಂಡಿದ್ದೀನಿ. ಚೆನ್ನಾಗಿ ಬೆಂದಂಥ ಆಲೂಗಡ್ಡೆನ ಸ್ಮ್ಯಾಶ್ ಮಾಡಿಕೊಂಡು ಈ ರೀತಿಯಾಗಿ ನೋಡಿ ಸುಡ್ತೈತೆ, ಪರವಾಗಿಲ್ಲ. ಇದಕ್ಕೆ ನಾನು ಮಸಾಲೆಗಳನ್ನು ಸೇರಿಸ್ಕೊತಾ ಇದ್ದೀನಿ. ಉಪ್ಪು ಮತ್ತು ಚಿಲ್ಲಿ ಪೌಡ್ರು, ಧನಿಯಾ ಪುಡಿ, ಜೀರಿಗೆ ಪುಡಿ, ಸ್ವಲ್ಪ ಗರಂ ಮಸಾಲ, ಸ್ವಲ್ಪ ಚಾಟ್ ಮಸಾಲ ಮತ್ತು ಕಸೂರಿ ಮೇಥಿ, ಒಂದು ಅರ್ಧ ಈರುಳ್ಳಿ, ಹಸಿಮೆಣಸಿನ್ಕಾಯಿ, ಕೊತ್ತಂಬರಿ ಸೊಪ್ಪು, ಇದಿಷ್ಟನ್ನು ಹಾಕಿ ತುಂಬ ಟೇಸ್ಟಿಯಾಗಿ ಬರುತ್ತೆ. ಮಕ್ಕಳು ಅಂತೂ ತುಂಬ ಇಷ್ಟಪಟ್ಟು ತಿಂತಾರೆ. ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಸೈಡಲ್ಲಿ ಇಟ್ಕೊತೀನಿ. ನಾನಿಲ್ಲಿ ಹಿಟ್ಟನ್ನ ಮುಂಚೆನೇ ಕಲಸಿಟ್ಕೊಂಡಿದ್ದೆ, ಹಂಗಾಗಿ ಇದೇ ಹಿಟ್ಟನ್ನ ಬಳಸ್ಕೊತಾ ಇದ್ದೀನಿ. ಮೊದಲು ನಾನು ಚಪಾತಿನ ಒತ್ಕೊತೀನಿ. ಚಪಾತಿನ ಸ್ವಲ್ಪ ತೆಳುವಾಗಿ ಒತ್ಕೊತೀನಿ, ಯಾಕೆಂದರೆ ನಾವು ಈ ಮಿಕ್ಸ್ಚರು ಕೂಡ ಹಾಕಬೇಕು, ಅದಕ್ಕೋಸ್ಕರ ಚಪಾತಿನ ತೆಳುವಾಗಿ ಒತ್ಕೊತೀನಿ. ಈ ರೀತಿಯಾಗಿ ಒಂದೇ ಸಮನಾಗಿ ಒತ್ಕೊಳ್ಳಿ. ಈಗ ಒತ್ತಿದ್ದಾಯಿತು ಚಪಾತಿನ. ಇದಕ್ಕೆ ಸ್ವಲ್ಪ ಎಣ್ಣೆನ ಹಚ್ಕೊತೀನಿ. ಎಣ್ಣೆ ಹಚ್ಕೊಂಡ್ಮೇಲೆ ನಾನು ಮಾಡಿಟ್ಕೊಂಡಿದ್ನಲ್ವ ಈ ಆಲೂಗಡ್ಡೆ ಮಸಾಲ, ಈ ಆಲೂ ಮಸಾಲ, ಇದನ್ನೆಲ್ಲ ಸೇರಿಸ್ಕೊಂಡು ನೋಡಿ ಈವನ್ನಾಗಿ ಚೆನ್ನಾಗಿ ಸ್ಪ್ರೆಡ್ ಮಾಡಿಕೊಂಡು ಈ ರೀತಿ ಚೆನ್ನಾಗಿ ಫೋಲ್ಡ್ ಮಾಡಿಕೊಂಡು ನಿಧಾನವಾಗಿ ಈ ಎಡ್ಜಸ್ ಏನಿದೆ ಇದರಲ್ಲೇನು ಮಸಾಲೆ ಇಲ್ಲ, ಅದನ್ನು ಕಟ್ ಮಾಡಿ ಸೈಡಲ್ಲಿ ಇಟ್ಕೊಂಡು ಈಗ ಎಷ್ಟು ಬೇಕೋ ಅಷ್ಟು ಆಕಾರಕ್ಕೆ ನಾನು ಕಟ್ನ ಮಾಡ್ಕೊತಾ ಇದ್ದೀನಿ. ಈ ಥರ ಸ್ವಲ್ಪ ಹಿಟ್ಟನ್ನ ಕೆಳಗಡೆ ಈ ಥರ ಹಾಕ್ಕೊಂಡು ಒಣ ಹಿಟ್ಟು ಹಾಕ್ಕೊಂಡು ನೋಡಿ ಈ ಥರ ಪ್ರೆಸ್ ಮಾಡ್ಕೊತಾ ಇದ್ದೀನಿ. ಚಪಾತಿ ಒತ್ತೋ ಅಂಥ ಅವಶ್ಯಕತೆ ಏನಿಲ್ಲ. ನಾವು ಈ ಆಲೂಗಡ್ಡೆ ಮಸಾಲ ಹಾಕಿದ ಮೇಲೆ ಒಂದು 3 ಚಮಚ ಎಣ್ಣೆನ ಹಾಕ್ಕೊಂಡು ನಾನು ಫ್ರೈನ ಮಾಡ್ಕೊತಾ ಇದ್ದೀನಿ. ಚೆನ್ನಾಗಿರುತ್ತೆ, ತುಂಬ ಇಷ್ಟಪಡ್ತಾರೆ ಮಕ್ಕಳು. ನೀವು ದೋಸೆ ತವ ಮೇಲೆ ಸ್ವಲ್ಪ ಎಣ್ಣೆನ ಸ್ಪ್ರೆಡ್ ಮಾಡಿಕೊಂಡು ನೀವು ಶಾಲೋ ಫ್ರೈ ಕೂಡ ಮಾಡ್ಕೋಬೋದು. ಇಲ್ಲಾಂದರೆ ಈ ಥರ ಸ್ವಲ್ಪ ಕ್ರಿಸ್ಪಾಗಿ ಮಾಡಿಕೊಂಡ್ರೆ ಮಕ್ಕಳು ಸ್ಕೂಲಿಗೆ ತೊಗೊಂಡೋಗೋದಲ್ವ, ಚೆನ್ನಾಗಿರುತ್ತೆ ಅಂತ ನಾನು ಈ ಥರ ಫ್ರೈ ಮಾಡ್ಕೊತಾ ಇದ್ದೀನಿ. ನೋಡಿ ಎಲ್ಲನೂ ಫ್ರೈ ಮಾಡಿ ಎತ್ತಿಟ್ಕೊತೀನಿ. ತುಂಬ ಚೆನ್ನಾಗಿ ಕ್ರಿಸ್ಪಾಗಿ ಬರುತ್ತೆ, ಒಳ್ಳೆ ರುಚಿ ಇರುತ್ತೆ. ನಾನು ಇದ್ರ ಜೊತೆ ಮೊಸರು ಕೊಡ್ತಾಯಿದ್ದೀನಿ. ನಾನು ಮಾಡಿದಂಥ ಮಿನಿ ಆಲೂ ಪರೋಟ. ಇಲ್ಲಿ ಪುಟ್ ಪುಟ್ಟದಾಗಿರುವಂಥ 6 ಮಿನಿ ಪರೋಟನ ಮಾಡಿದ್ದೆ. ಜೊತೆಗೆ ಮೊಸರನ್ನ ಕೊಟ್ಟಿದ್ದೀನಿ. ಏನಾದರೂ ಒಂದು ಸ್ನ್ಯಾಕ್ಸ್ ಇರುತ್ತೆ. ಇದಾಗಿತ್ತು ನನ್ನ ಮೊದಲನೇ ಲಂಚ್ ಬಾಕ್ಸ್ ರೆಸಿಪಿ. ತುಂಬ ಟೇಸ್ಟಿಯಾಗಿರುತ್ತೆ, ಒಂದ್ಸಲ ಟ್ರೈ ಮಾಡಿ. ಎರಡನೇ ಲಂಚ್ ಬಾಕ್ಸ್ ರೆಸಿಪಿ ಅಂತೂ ತುಂಬಾ ಸ್ಪೆಷಲ್ಲು. ನನ್ನ ಮನೇಲಿ ವೈಟ್ ಪಲಾವು ಮತ್ತು ಕುಷ್ಕ ಗ್ರೇವಿ ಅಂತಲೇ ಫೇಮಸ್ ಆಗಿದೆ. ಬನ್ನಿ ಯಾವ ರೀತಿ ಮಾಡೋದು ಅಂತ ನೋಡ್ಕೊಳ್ಳೋಣ. ಇಲ್ಲಿ ಒಂದು ಬೌಲ್ ತೊಗೊಂಡು ನಾನು ಬಾಸುಮತಿ ರೈಸ್ನ ಬಳಸ್ತಾ ಇದ್ದೀನಿ. ನಿಮ್ಮ ಮನೇಲಿ ಯಾವ ರೈಸ್ ಉಪಯೋಗ ಮಾಡ್ತೀರೋ ಅದನ್ನು ಮಾಡಿ, ಪರವಾಗಿಲ್ಲ, ಯಾವುದಾದ್ರೂ ನಡೆಯುತ್ತೆ. ಅಕ್ಕಿನ ಚೆನ್ನಾಗಿ ತೊಳೆದು ನೀರೇನು ಹಾಕಲ್ಲ, ಹಂಗೆ ಸೈಡಲ್ಲಿ ಇಟ್ಬಿಡ್ತೀನಿ. ನೀರೇನು ಹಾಕೋದೇ ಇಲ್ಲ, ತೊಳೆದಿದ್ದೇ ಸಾಕಿದಕ್ಕೆ.
ಇಲ್ಲಿ ನಾನು ಮೊದಲಿಗೆ ಮಣ್ಣಿನ ಮಡಕೆನ ಇಟ್ಕೊತಾ ಇದ್ದೀನಿ. ಮಣ್ಣಿನ ಪಾತ್ರೆಯಲ್ಲಿ ಮಾಡ್ತಾಯಿದ್ದೀನಿ, ಒಳ್ಳೆ ರುಚಿ ಕೊಡುತ್ತೆ ಅಂತ. ಈ ಮಣ್ಣಿನ ಮಡಕೆಗೆ ಒಂದು ಚಮಚ ಆಗುವಷ್ಟು ತುಪ್ಪ ಹಾಕ್ಕೊಂಡಿದ್ದೀನಿ, ಒಂದು 2ರಿಂದ 3 ಚಮಚ ಆಗುವಷ್ಟು ಎಣ್ಣೆ ಕೂಡ ಹಾಕ್ಕೊಂಡಿದ್ದೀನಿ. ಇಲ್ಲಿ ನಾನು ಪಲಾವ್ ಸ್ಪೈಸಸ್ ತೊಗೊಂಡಿದ್ದೀನಿ, ಚಕ್ಕೆ, ಲವಂಗ, ಚಕ್ರ ಮೊಗ್ಗು ಮತ್ತು ಏಲಕ್ಕಿ ಕಾಯಿ. ಇದಿಷ್ಟನ್ನು ಫ್ರೈ ಮಾಡಿಕೊಂಡು ಅದಾದಮೇಲೆ ಮೊದಲಿಗೆ ನಾನು ಹೂಕೋಸು, ಕ್ಯಾರೆಟು, ಬೀನ್ಸು, ಬಟಾಣಿ, ಕಾಲಿಫ್ಲವರ್, ಕ್ಯಾರೆಟು, ಬೀನ್ಸು, ಬಟಾಣಿ ಇಷ್ಟನ್ನು ತೊಗೊಂಡಿದ್ದೀನಿ. ರುಚಿಗೆ ತಕ್ಕಷ್ಟು ಉಪ್ಪನ್ನ ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡಿಕೊಂಡು ನೆಂದಂಥ ಅಕ್ಕಿನ ಹಾಕ್ಕೊಂಡು ಅಕ್ಕಿನೂ ಕೂಡ ಈ ಮಸಾಲೆ ಈ ತರಕಾರಿ ಏನಿದೆ ಈ ತರಕಾರಿಲಿ ಚೆನ್ನಾಗಿ ಫ್ರೈ ಮಾಡ್ಕೊತೀನಿ, ಒಳ್ಳೆ ಟೇಸ್ಟ್ ಬರುತ್ತೆ ಅದಕ್ಕೋಸ್ಕರ. ಇದಕ್ಕೆ ನಾನು ನೀರು ಹಾಕಲ್ಲ, ಮೊದಲಿಗೆ 1 ಕಪ್ ಆಗುವಷ್ಟು ಹಾಲನ್ನ ಹಾಕ್ತೀನಿ, ಮಾಮೂಲಿ ಹಾಲಿದು. ಅದಾದಮೇಲೆ ಇನ್ನೊಂದು ಕಪ್ ಆಗುವಷ್ಟು ನೀರನ್ನ ಹಾಕ್ಕೊತಾ ಇದ್ದೀನಿ. ಈ ಹಾಲು ಹಾಕಿ ಮಾಡ್ಕೊಳ್ಳೋದ್ರಿಂದ ಇದು ರುಚಿಯಾಗಿರ್ಬೋದು, ಕಲರ್ ಆಗಿರ್ಬೋದು, ತುಂಬಾ ಚೆನ್ನಾಗಿರುತ್ತೆ. ಒಂದು ಸಲ ಮಾಡಿ ಈ ಥರ ಚೆನ್ನಾಗಿ ನೀರು ಹತ್ತ ಕುದ್ದ ಮೇಲೆ ನಾನು ದಮ್ಮನ್ನ ಕಟ್ತೀನಿ, ಕೇವಲ 10 ನಿಮಿಷಕ್ಕಾಗುವಷ್ಟು. ಏನಿಲ್ಲ, ಒಂದು ಫಾಯಿಲ್ ಪೇಪರನ್ನ ಹಾಕಿ ಒಂದು ಲಿಡ್ನ ಕ್ಲೋಸ್ ಮಾಡಿ ಅದ್ರ ಮೇಲೆ ಏನಾದ್ರು ಭಾರವಾಗಿರೋ ಅಂಥದ್ದು ಇಟ್ಬಿಡ್ತೀನಿ. ಅದಲ್ಲಿ ಆಗ್ತಾ ಇರಲಿ. ಇಲ್ಲಿ ಪಕ್ಕದಲ್ಲಿ ಗ್ರೇವಿನ ಮಾಡ್ಕೋಬೇಕು. ಒಂದು ಬಾಣಲಿಗೆ ಒಂದೆರಡು ಚಮಚ ಎಣ್ಣೆ, ಇಲ್ಲಿ ಸ್ಪೈಸಸ್ ಎಲ್ಲ ಭಾಳ ಕಡಿಮೆ ತೊಗೊಂಡಿದ್ದೀನಿ. 1 ಚಮಚ ಆಗುವಷ್ಟು ಧನಿಯಾ ಕಾಳು, ಅರ್ಧ ಚಮಚ ಆಗುವಷ್ಟು ಜೀರಿಗೆನ ತೊಗೊಂಡಿದ್ದೀನಿ. ಚಕ್ಕೆ ಲವಂಗ ಎಲ್ಲ ಒಂದೊಂದೇ ಹಾಕ್ಕೊಳ್ಳಿ ಸಾಕು, ಸ್ವಲ್ಪ ಇರಲಿ. ಅದಾದಮೇಲೆ ಒಂದು ಈರುಳ್ಳಿ, ಒಂದು ಸ್ವಲ್ಪ ಬೆಳ್ಳುಳ್ಳಿ, ಹಸಿ ಶುಂಠಿ, ಒಣಮೆಣ್ಸಿನ್ಕಾಯಿ ಇದಿಷ್ಟನ್ನು ಹಾಕಿ ಕಲರು ಚೇಂಜ್ ಆಗೋ ತನಕ ಹುರ್ಕೊಂಡು ಅದಾದಮೇಲೆ ಟೊಮೆಟೊನ ಹಾಕ್ಕೊಂಡಿದ್ದೀನಿ. ಟೊಮೆಟೊ ಇಲ್ಲಿ 2 ಹಾಕ್ಕೊಂಡಿದ್ದೀನಿ. ರುಚಿಗೆ ತಕ್ಕಷ್ಟು ಉಪ್ಪು, ಒಂದು 5ರಿಂದ 6 ಗೋಡಂಬಿ ಮತ್ತು ಒಂದು ಕಾಲು ಚಮಚ ಆಗುವಷ್ಟು ಗಸಗಸೆ, ಸ್ವಲ್ಪ ಅರಿಶಿನ ಹಾಕ್ಕೊಂಡಿದ್ದೀನಿ. ರುಚಿಗೆ ತಕ್ಕಷ್ಟು ಉಪ್ಪನ್ನ ಹಾಕ್ಕೊಂಡಿದ್ದೀನಿ. ಇದಿಷ್ಟನ್ನು ಚೆನ್ನಾಗಿ ಹುರ್ಕೊಂಡು ಮಿಕ್ಸಿ ಜಾರಲ್ಲಿ ಹಾಕಿ ಚೆನ್ನಾಗಿ ನುಣ್ಣಗೆ ರುಬ್ಕೊಂಡು ಮತ್ತು ಅದೇ ಬಾಣಲಿಗೆ ಒಂದೆರಡು ಚಮಚ ಆಗುವಷ್ಟು ಎಣ್ಣೆನ ಹಾಕಿ ನಾನು ರುಬ್ಕೊಂಡಂಥ ಮಸಾಲೆನ ಹಾಕಿ ಚೆನ್ನಾಗಿ ಎಣ್ಣೆ ಬಿಡೋವರೆಗೂ ಇದನ್ನು ಬೇಯಿಸ್ಕೊತೀನಿ. ಚೆನ್ನಾಗಿ ಎಣ್ಣೆ ಬಿಡೋವರೆಗೂ ಬೆಂದಿದ್ದು ಆಯ್ತಿದು. ನೋಡಿ, ಇಷ್ಟೇ ಗ್ರೇವಿ, ಇಷ್ಟಿದ್ರೆ ತುಂಬ ಚೆನ್ನಾಗಿರುತ್ತೆ. ಇದು ಬಿರಿಯಾನಿ ಗ್ರೇವಿ, ಕುಷ್ಕ ಗ್ರೇವಿ ಅಂತ ಕೂಡ ಅಂತೀವಿ. ಲಾಸ್ಟಲ್ಲಿ ಸ್ವಲ್ಪ ಕಸೂರಿ ಮೇಥಿ ಹಾಕಿದ್ದೆ. ಈ ರೈಸ್ನ ನೋಡ್ತಾ ಇದ್ದೀರಲ್ಲ, ಇದಂತೂ ತುಂಬಾ ಸ್ಪೆಷಲು. ಒಂದು ಸಲ ಮನೇಲಿ ಟ್ರೈ ಮಾಡಿ, ತುಂಬ ತುಂಬ ಇಷ್ಟ ಆಗುತ್ತೆ. ತುಂಬ ಚೆನ್ನಾಗಿ ಉದುದ್ರಾಗಿ ಬಂದಿತ್ತು, ಒಳ್ಳೆ ಘಮ ಇತ್ತು, ಟೇಸ್ಟ್ ಅಂತೂ ತುಂಬಾ ಚೆನ್ನಾಗಿತ್ತು. ಮಕ್ಕಳಿಗೆ ತುಂಬ ಇಷ್ಟ ಆಗುತ್ತೆ, ಬೇಗ ಕೂಡ ಆಗುತ್ತೆ. ಈ ಗ್ರೇವಿಗೂ ಮತ್ತು ಈ ಪಲಾವ್ಗೂ ಅಂತೂ ತುಂಬ ಚೆನ್ನಾಗಿ ಹೊಂದುತ್ತೆ. ನಾನಿಲ್ಲಿ ಸ್ವಲ್ಪ ಮಖಾನ ಕೂಡ ಹಾಕಿದ್ದೀನಿ. ಇದಾಗಿತ್ತು ನನ್ನ ಎರಡನೇ ರೆಸಿಪಿ. ಒಂದು ಸಲ ಟ್ರೈ ಮಾಡಿ, ತುಂಬಾ ಇಷ್ಟ ಆಗುತ್ತೆ. ಮೂರನೇ ರೆಸಿಪಿ ಬಂದು ಒಂದು ಕ್ರಿಸ್ಪಿ ಆದಂಥ ಪರೋಟ ಜೊತೆಗೆ ಚೆನ್ನ ಮಸಾಲ. ಭಾಳ ಸುಲಭ, ತುಂಬ ಈಸಿಯಾಗಿ ಮಾಡ್ಕೋಬೋದು. ನಾನು ರಾತ್ರಿ ಮಲಗೋದಕ್ಕಿಂತ ಮುಂಚೆನೇ ಕಡಲೆಕಾಳು ಏನಿತ್ತು, ಕಾಬೂಲ್ ಕಡಲೆಕಾಳು ನೆನೆ ಹಾಕಿದ್ದೆ. ಒಂದು ಇಡೀ ಆಗೋಷ್ಟು ಕಡಲೆಬೇಳೆ ಕೂಡ ಹಾಕಿದ್ದೆ. ಚೆನ್ನಾಗಿ ನೆಂದಿತ್ತು. ಇವಾಗ ಕಾಳು ಮುಳುಗೋಷ್ಟು ನೀರನ್ನ ಹಾಕಿ ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿ ಸ್ವಲ್ಪ ಜೀರಿಗೆ, ಚಕ್ಕೆ, ಲವಂಗ ಮತ್ತು ಏಲಕ್ಕಿ ಕಾಯಿನೂ ಹಾಕಿದ್ದೀನಿ. ಲಿಡ್ನ ಕ್ಲೋಸ್ ಮಾಡಿ ಒಂದು 5 ವಿಸಿಲ್ ಹೊಡೆಸ್ಕೊತೀನಿ ಸಾಕು.
ಇಲ್ಲಿ ಒಂದು ಬೇಸನ್ ತೊಗೊಂಡು ನಾನು ಹಿಟ್ಟನ್ನ ಕಲಿಸ್ಕೊತಾ ಇದ್ದೀನಿ ಪರೋಟ ಮಾಡಲಿಕ್ಕೆ. ಒಂದು ಕಪ್ ಆಗೋಷ್ಟು ಹಿಟ್ಟಿಗೆ ರುಚಿಗೆ ತಕ್ಕಷ್ಟು ಉಪ್ಪು, ಒಂದು ಅರ್ಧ ಚಮಚ ಆಗೋಷ್ಟು ಎಣ್ಣೆ ಹಾಕಿ ನೀರನ್ನ ಹಾಕಿ ಒಂದು ಹದವಾಗಿ ಕಲಿಸ್ಕೊತೀನಿ ಚಪಾತಿ ಹಿಟ್ಟನ್ನ. ಯಾಕೆಂದರೆ ನಾವು ಚಪಾತಿ ಹಿಟ್ಟು ಎಷ್ಟು ಚೆನ್ನಾಗಿ ಮೃದುವಾಗಿ ಕಲಿಸ್ಕೊತೀವೋ ಅಷ್ಟು ಚೆನ್ನಾಗಿ ಚಪಾತಿ ಆಗಲಿ ಪರೋಟ ಆಗಲಿ ಬರುತ್ತೆ. ಅದಕ್ಕೋಸ್ಕರ ಕಲಸಿ ನಾನು ಚೆನ್ನ ಮಸಾಲ ರೆಡಿ ಮಾಡ್ಕೊಳ್ಳೋವರೆಗೂ ಇದನ್ನು ನೆನೆಲಿಕ್ಕೆ ಬಿಟ್ಬಿಡ್ತೀನಿ. ಇಲ್ಲಿ ಕಾಳು ಕೂಡ ಚೆನ್ನಾಗಿ ಬೆಂದಿತ್ತು. ಇದರಲ್ಲಿ ಹಾಕಿರೋಂಥ ಕಡ ಮಸಾಲೆನೆಲ್ಲ ತೆಗೆದು ಬಿಸಾಕಿ ಈಗ ಒಗ್ಗರಣೆ ಮಾಡ್ಕೊತಾ ಇದ್ದೀನಿ. ಒಂದು ಬಾಣಲಿ ಇಟ್ಕೊಂಡು ಒಂದು 3 ಚಮಚ ಆಗುವಷ್ಟು ಎಣ್ಣೆನ ಹಾಕ್ಕೊಂಡು ಎಣ್ಣೆ ಚೆನ್ನಾಗಿ ಕಾದ ತಕ್ಷಣ 2 ಮೀಡಿಯಮ್ ಗಾತ್ರದ ಈರುಳ್ಳಿನ ಹಾಕ್ಕೊತಾ ಇದ್ದೀನಿ. ಈರುಳ್ಳಿ ಚೆನ್ನಾಗಿ ಫ್ರೈ ಆದ ನಂತರ ಇದಕ್ಕೆ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ನ ಹಾಕ್ಕೊತಾ ಇದ್ದೀನಿ 1 ಚಮಚ ಆಗುವಷ್ಟು. ಶುಂಠಿ ಬೆಳ್ಳುಳ್ಳಿ ಹಸಿ ಸ್ಮೆಲ್ಲೆಲ್ಲ ಹೋದ್ಮೇಲೆ 3 ಟೊಮೆಟೊನ ಈ ರೀತಿ ಪ್ಯೂರಿ ಮಾಡಿ ಹಾಕ್ಕೊಂಡಿದ್ದೀನಿ. 1 ಚಮಚ ಆಗುವಷ್ಟು ಹಚ್ಚ ಖಾರದ ಪುಡಿ, 1.5 ಚಮಚ ಆಗುವಷ್ಟು ಧನಿಯಾ ಪುಡಿ, 1 ಚಮಚ ಆಗುವಷ್ಟು ಚೆನ್ನ ಮಸಾಲ ಪುಡಿನ ಹಾಕ್ಕೊಂಡು ಇವಾಗ ಮಿಕ್ಸ್ ಮಾಡಿಕೊಂಡು ಕಾಳಿನ ಜೊತೆ ಈ ಮಸಾಲೆ ಜೊತೆ ಚೆನ್ನಾಗಿ ಹೊಂದ್ಕೊಳ್ಳಿಕ್ಕೆ ನಾನು ಲಿಟ್ನ ಕ್ಲೋಸ್ ಮಾಡಿ ಬಿಟ್ಬಿಡ್ತೀನಿ. ಇಲ್ಲಿ 4 ಏಳುಕು ಬೆಳ್ಳುಳ್ಳಿನ ತೊಗೊಂಡಿದ್ದೀನಿ. ಪರೋಟ ಮಾಡಲಿಕ್ಕೆ ಈ ಬೆಳ್ಳುಳ್ಳಿನ ತುರ್ಕೋಬೇಕಾಗತ್ತೆ ಈ ರೀತಿ. ಒಂದು 4 ಏಳ್ಕು ಸಾಕು, ಜಾಸ್ತಿ ಬೇಡ. ತುರಿದಿದ್ದಾಯಿತು. ಇಲ್ಲಿ 1-2 ಚಮಚ ಆಗುವಷ್ಟು ಬೆಣ್ಣೆನ ತೊಗೊಂಡಿದ್ದೀನಿ. ಭಾಳ ವಿಶೇಷವಾದಂಥ ಪರೋಟ ಇದು, ತುಂಬ ಚೆನ್ನಾಗಿರುತ್ತೆ. ಬೆಣ್ಣೆನ ಸ್ವಲ್ಪ ಬಿಸಿ ಪಾತ್ರೆ ಮೇಲೆ ಇಟ್ಕೊಂಡು ಈ ರೀತಿ ಮೆಲ್ಟ್ ಮಾಡ್ಕೊಂಡಿದ್ದೀನಿ. ತುರಿದಂಥ ಬೆಳ್ಳುಳ್ಳಿನ ಸೇರಿಸ್ಕೊಂಡೆ ಈ ಬೆಣ್ಣೆಗೆ. ಅದಾದಮೇಲೆ ಕಟ್ ಮಾಡಿರೋವಂಥ ಕೊತ್ತಂಬರಿ ಸೊಪ್ಪು, ಸ್ವಲ್ಪ ಅರಿಗೆನೋ ಹಾಕ್ತಾಯಿದ್ದೀನಿ, ಸ್ವಲ್ಪ ಚಿಲ್ಲಿ ಫ್ಲೇಕ್ಸ್ ಹಾಕ್ತಾಯಿದ್ದೀನಿ. ಇದಿಷ್ಟು ಚೆನ್ನಾಗಿ ಮಿಕ್ಸ್ ಮಾಡಿ ಸೈಡಲ್ಲಿ ಇಟ್ಕೊಂಡು ಚೆನ್ನ ಮಸಾಲ ಕರೆಕ್ಟಾಗಿ ಬೆಂದಿತ್ತು. ಇವಾಗ ಇದಕ್ಕೆ ಕೊತ್ತಂಬರಿ ಸೊಪ್ಪು ಹಾಕಿ ಸೈಡಲ್ಲಿ ಎತ್ತಿಟ್ಕೊತೀನಿ. ಚೆನ್ನ ಮಸಾಲ ರೆಡಿ ಆಯಿತು. ಈಗ ಪರೋಟ ಮಾಡ್ಕೋಬೇಕು. ಪರೋಟಗೂ ಕೂಡ ಅಷ್ಟೇ, ಹಿಟ್ಟು ಚೆನ್ನಾಗಿ ನೆಂದಿತ್ತು, ಚೆನ್ನಾಗಿ ಹದವಾಗಿ ನಾನು ಕಲಸಿದ್ದೆ. ಈ ಪರೋಟ ಅಂತೂ ಗಾರ್ಲಿಕ್ ಬ್ರೆಡ್ ಇಷ್ಟಪಡುವಂಥ ಮಕ್ಳುಗಳು ವಾರಕ್ಕೆ 2 ಸಲ ಇಲ್ಲ 3 ಸಲ ಕೇಳಿ ಮಾಡಿಸ್ಕೊಂಡು ತಿಂತಾರೆ, ಅಷ್ಟು ಚೆನ್ನಾಗಿರುತ್ತೆ. ನಮ್ಮ ಮನೇಲಂತೂ ತುಂಬ ಎಲ್ರಿಗೂ ಫೇವ್ರೇಟ್ ಇದು. ನೋಡಿ, ನಾನು ಮಾಡಿಟ್ಕೊಂಡಿದ್ನಲ್ವ ಈ ಬೆಣ್ಣೆದೇನಿದೆ ಇದನ್ನು ಚೆನ್ನಾಗಿ ಸ್ಪ್ರೆಡ್ ಮಾಡ್ಕೋಬೇಕು ಈವನ್ನಾಗಿ. ಈಗ ನೋಡಿ, ಈ ಥರ ಪ್ಲೇಟ್ಸ್ನ ಮಾಡ್ಕೊಳ್ಳಿ. ಈ ಥರ ಪೊದ್ರ ಪೊದ್ರ ಬರಬೇಕಲ್ವ ಪರೋಟ, ಅದಕ್ಕೋಸ್ಕರ ಈ ಥರ ಪ್ಲೇಟ್ಸ್ನ ಮಾಡಿಕೊಂಡು ನೋಡಿ ಈ ಥರ ಸುರುಳಿ ಸುತ್ತಿ ನಾನು ಇದನ್ನು ಚೆನ್ನಾಗಿ ಪ್ಲೇಟ್ಸ್ನ ಮಾಡಿಕೊಂಡು ಈ ಥರ ಸುರುಳಿ ಸುತ್ತಕೊಂಡು ನಾನು ಈ ಕಲ್ಲಿನ ಮೇಲೇ ಚಪಾತಿನ ಅಂದರೆ ಪರೋಟನ ಮಾಡ್ಕೊತಾ ಇದ್ದೀನಿ. ಈ ಪರೋಟನ ಸ್ವಲ್ಪ ಮಂದಕ್ಕೆ ಹೊತ್ಕೊಂಡ್ರೆ ಚೆನ್ನಾಗಿರುತ್ತೆ, ಚೆನ್ನಾಗಿ ಈ ಲೇಯರ್ ಲೇಯರ್ ಪರೋಟ ಆಗಿ ಬರುತ್ತೆ. ಈಗ ತವ ಚೆನ್ನಾಗಿ ಕಾದಿತ್ತು ನೋಡಿ, ಈ ಥರ ಹದವಾಗಿ ಮಂದವಾಗಿ ನಾನು ಚಪಾತಿನ ಒತ್ಕೊಂಡಿದ್ದೀನಿ. ಎರಡು ಸೈಡು ಚೆನ್ನಾಗಿ ಸ್ವಲ್ಪ ಬೇಯೋ ತನಕ ಎಣ್ಣೆ ಆಗಲಿ ತುಪ್ಪ ಆಗಲಿ ಹಾಕಬೇಡಿ, ಆಮೇಲೆ ಹಾಕ್ಕೊಂಡು ಚೆನ್ನಾಗಿ ಹದವಾಗಿ ಬೇಯಿಸ್ಕೊಳ್ಳಿ. ನೋಡಿ, ಈ ಥರ ಅದ್ಮಿ ಅದ್ಮಿ ಬೇಯಿಸ್ಕೊಂಡ್ರೆ ಈ ರೀತಿಯಾಗಿ ಪರೋಟ ಬರುತ್ತೆ. ಒಳ್ಳೆ ಕ್ರಿಸ್ಪಾದಂಥ ಪರೋಟ ರೆಡಿಯಾಗಿತ್ತು, ಚೆನ್ನ ಮಸಾಲ ಕೂಡ ರೆಡಿಯಾಗಿತ್ತು. ಜೊತೆಗೆ ನಾನು ಕಿವಿ ಫ್ರೂಟ್ಸ್ನ ಕೊಡ್ತಾಯಿದ್ದೀನಿ. ಕೆಲವೊಮ್ಮೆ ಫ್ರೂಟ್ಸ್ ಇದ್ದರೆ ಫ್ರೂಟ್ಸ್ ಕೊಡ್ತೀನಿ, ಇಲ್ಲಾಂದರೆ ಸ್ನ್ಯಾಕ್ಸ್ ಏನಾದರೂ ಕೊಡ್ತೀನಿ. ಇದಾಗಿತ್ತು ಮೂರನೇ ಲಂಚ್ ಬಾಕ್ಸ್.
ನಾಲ್ಕನೇ ಲಂಚ್ ಬಾಕ್ಸಿಗೆ ಇಲ್ಲಿ ನಾನು ಭಾಳ ಈಸಿಯಾದಂಥ ಒಂದು ರೈಸ್ ರೆಸಿಪಿನ ಮಾಡ್ತಾಯಿದ್ದೀನಿ. ತುಂಬ ಸುಲಭ, ಭಾಳ ಇಷ್ಟಪಡ್ತಾರೆ ಮಕ್ಕಳು. ಬನ್ನಿ ಇದನ್ನು ಯಾವ ರೀತಿ ಮಾಡೋದಂತ ನೋಡ್ಕೊಳ್ಳೋಣ. ಮೊದಲಿಗೆ ಒಂದು ಕಡಾಯಿಗೆ ನಾನು ಸ್ವಲ್ಪ ಎಣ್ಣೆನ ಹಾಕ್ಕೊಂಡು ಕಡಲೆ ಬೀಜನ ಫ್ರೈ ಮಾಡ್ಕೊತಾ ಇದ್ದೀನಿ. ಕಡಲೆ ಬೀಜ ಇಲ್ಲಿ ಆಪ್ಷನಲ್. ಈ ಒಂದು ರೆಸಿಪಿಗೆ ಮಕ್ಕಳಿಗೆ ತುಂಬ ಇಷ್ಟ ಆಗುತ್ತೆ ಕಡಲೆ ಬೀಜ, ಹಂಗಾಗಿ ನಾನು ಚೆನ್ನಾಗಿ ಫ್ರೈ ಮಾಡಿ ಎತ್ತಿಟ್ಕೊತಾ ಇದ್ದೀನಿ. ಅದೇ ಎಣ್ಣೆಗೆ ನಾನು ಸ್ವಲ್ಪ ಸಾಸಿವೆ, ಒಂದು ಅರ್ಧ ಈರುಳ್ಳಿ, ಒಂದು ಹಸಿಮೆಣಸಿನ್ಕಾಯಿ, ಸ್ವಲ್ಪ ಕರಿಬೇವಿನ ಸೊಪ್ಪು ಇದಿಷ್ಟನ್ನು ಹಾಕಿ ಫ್ರೈ ಮಾಡಿಕೊಂಡು ಈರುಳ್ಳಿ ಚೆನ್ನಾಗಿ ಫ್ರೈ ಆದಮೇಲೆ 2 ಮೀಡಿಯಮ್ ಗಾತ್ರದ ಟೊಮೆಟೊನ ಹಾಕ್ಕೊಂಡಿದ್ದೀನಿ. ಟೊಮೆಟೊ ಚೆನ್ನಾಗಿ ಹಣ್ಣಾಗಿರೋದು ತಗೊಳ್ಳಿ, ಒಳ್ಳೆ ಕಲರ್ ಇರೋದು ತಗೊಳ್ಳಿ, ಚೆನ್ನಾಗಿ ಕಾಣಿಸುತ್ತೆ, ತಿನ್ನೋಕ್ಕೂ ತುಂಬ ಚೆನ್ನಾಗಿರುತ್ತೆ. ರುಚಿಗೆ ತಕ್ಕಷ್ಟು ಉಪ್ಪು, ಒಂದು ಚಿಟಿಕೆ ಆಗುವಷ್ಟು ಅರಿಶಿನದ ಪುಡಿ, ಇಲ್ಲಿ ಒಂದು ಅರ್ಧ ಚಮಚ ಆಗುವಷ್ಟು ಅಚ್ಕಾರದ ಪುಡಿನ ಬಳಸಿದ್ದೀನಿ. ಕಲರ್ಗೋಸ್ಕರ ಅಷ್ಟೇ, ತುಂಬ ಏನು ಖಾರ ಇಲ್ಲ ಇದು. ಬೇಯಿಸಿಟ್ಕೊಂಡಂಥ ಅನ್ನನ ಹಾಕ್ಕೊಂಡು ಈಗ ಚೆನ್ನಾಗಿ ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ನೋಡಿ, ನೋಡೋದಕ್ಕೆ ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ, ತಿನ್ನೋದಕ್ಕಂತೂ ತುಂಬ ತುಂಬ ಟೇಸ್ಟಿಯಾಗಿರುತ್ತೆ, ಭಾಳ ಸಿಂಪಲ್ಲು. ಇದಕ್ಕೆ ನಾನು ಈಗ ಫ್ರೈ ಮಾಡಿಟ್ಕೊಂಡಿರೋಂಥ ಕಡಲೆ ಬೀಜ ಮೇಲ್ಗಡೆ ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನ ಹಾಕಿ ಇದನ್ನು ನಾನು ಬಾಕ್ಸಿಗೆ ಪ್ಯಾಕ್ ಮಾಡ್ತಾಯಿದ್ದೀನಿ. ಭಾಳ ಚೆನ್ನಾಗಿರುತ್ತೆ, ಒಂದು ಸಲ ಟ್ರೈ ಮಾಡಿ, ಮಕ್ಕಳು ತುಂಬಾ ಇಷ್ಟಪಡ್ತಾರೆ. ಟೊಮೆಟೊ ರೈಸ್ ಇದು. ಸ್ವಲ್ಪ ಡ್ರೈ ಫ್ರೂಟ್ಸ್ನ ಹಾಕಿದ್ದೀನಿ. ಏನಾದರೂ ಸ್ನ್ಯಾಕ್ಸ್ ಕೇಳ್ತಾರಲ್ವ, ಆವಾಗ ನಾನು ಈ ಥರ ಕುಕ್ಕೀಸ್ ಏನಾದರೂ ಕೊಡ್ತೀನಿ. ಇದಾಗಿತ್ತು ನಾಲ್ಕನೇ ರೆಸಿಪಿ. ಐದನೇ ರೆಸಿಪಿ ಬಂದು ಇನ್ಸ್ಟೆಂಟ್ ಪಡ್ಡು ರೆಸಿಪಿ. ಭಾಳ ಚೆನ್ನಾಗಿರುತ್ತೆ, ತುಂಬ ಕ್ರಿಸ್ಪಾಗಿ ಬರುತ್ತೆ. ಇದು ಚಟ್ನಿ ಅಂತೂ ತುಂಬಾ ಇಷ್ಟ ಆಗುತ್ತೆ. ಬನ್ನಿ ಈ ಒಂದು ರೆಸಿಪಿನ ಶುರು ಮಾಡೋಣ. ಭಾಳ ಬೇಗ ಆಗುತ್ತೆ, ತುಂಬ ತುಂಬ ಈಸಿ. ಮೊದಲಿಗೆ ಒಂದು ಮಿಕ್ಸಿಂಗ್ ಬೌಲ್ ತೊಗೊಂಡು ಇದಕ್ಕೆ ನಾನು 1 ಕಪ್ ಆಗುವಷ್ಟು ರವೆನ ಹಾಕ್ಕೊತಾ ಇದ್ದೀನಿ, ಮೀಡಿಯಮ್ ರವೆ. ಅರ್ಧ ಕಪ್ ಆಗುವಷ್ಟು ಮೊಸರು, ಸ್ವಲ್ಪ ನೀರನ್ನ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡಿ ಇದನ್ನು ಚಟ್ನಿ ಆಗೋವರೆಗೂ ಸ್ವಲ್ಪ ಸೈಡಲ್ಲಿ ಎತ್ತಿಡಬೇಕಾಗುತ್ತೆ. ಪಕ್ಕದಲ್ಲಿ ನಾನೀಗ ಚಟ್ನಿ ರೆಡಿ ಮಾಡ್ಕೋಬೇಕು. ಅದಕ್ಕೆ ಒಂದು ಮಿಕ್ಸಿ ಜಾರ್ ತೊಗೊಂಡು ನಾನು ಕಡಲೆ ಬೀಜ ಹುರಿದಿಟ್ಕೊಂಡಿದ್ದೆ, ತೆಂಗಿನಕಾಯಿ, ಕಡಲೆ ಬೀಜ, ಹಸಿಮೆಣಸಿನ್ಕಾಯಿ, ಸ್ವಲ್ಪ ಬೆಳ್ಳುಳ್ಳಿ, ಹುಣಸೆಹಣ್ಣು, ರುಚಿಗೆ ತಕ್ಕಷ್ಟು ಉಪ್ಪನ್ನ ಹಾಕ್ಕೊಂಡು ಚಟ್ನಿನ ರುಬ್ಕೊತೀನಿ. ಇಷ್ಟೇ ಪದಾರ್ಥ ಹಾಕಿ ಮಾಡ್ತಾ ಇರೋಂಥ ಚಟ್ನಿ ತುಂಬ ಚೆನ್ನಾಗಿರುತ್ತೆ, ಒಂದ್ಸಲ ಟ್ರೈ ಮಾಡಿ. ಚಟ್ನಿನ ರುಬ್ಬಿದ್ದಾಯಿತು. ಈ ಚಟ್ನಿಗೆ ಒಂದು ಒಗ್ಗರಣೆ ಹಾಕಬೇಕಲ್ವ, ಅದಕ್ಕೆ ಸಾಸಿವೆ, ಸ್ವಲ್ಪ ಎಣ್ಣೆ, ಸಾಸಿವೆ, ಕರಿಬೇವಿನ ಸೊಪ್ಪು, ಒಣಮೆಣಸಿನ್ಕಾಯಿ, ಚಟ್ನಿ ರೆಡಿ ಆಯಿತು. ಈಗ ಚಟ್ನಿ ಏನೋ ರೆಡಿ ಆಯಿತು. ನಾವು ಮಿಕ್ಸ್ ಮಾಡಿಟ್ಟಿದ್ವಲ್ಲ ರವೆನ, ಇದನ್ನು ಒಂದೇ ಒಂದು ಸುತ್ತು ರುಬ್ಕೋಬೇಕಾಗತ್ತೆ. ಆವಾಗೆ ನಮಗೆ ಈ ಪಡ್ಡು ಚೆನ್ನಾಗಿ ಒಳಗಡೆ ಸಾಫ್ಟಾಗಿ ಮೇಲ್ಗಡೆ ಕ್ರಿಸ್ಪಾಗಿ ಬರೋ ಅಂಥದ್ದು. ಒಂದೇ ಒಂದು ಸುತ್ತನ್ನ ಸುತ್ತಿಸ್ಕೊತೀನಿ, ಅಂದರೆ ಜಾಸ್ತಿ ಬೇಡ, ಒಂದೇ ಒಂದು ರೌಂಡ್ ಅಷ್ಟೇ. ಅದಾದಮೇಲೆ ರುಚಿಗೆ ತಕ್ಕಷ್ಟು ಉಪ್ಪು, ಒಂದು ಅರ್ಧ ಕ್ಯಾರೆಟು, ಕಾಲು ಕ್ಯಾಪ್ಸಿಕಮ್ಮು, ಈರುಳ್ಳಿ, ಹಸಿಮೆಣಸಿನ್ಕಾಯಿ, ಕೊತ್ತಂಬರಿ ಸೊಪ್ಪು ಇದಿಷ್ಟು ಹಾಕಿ ನೀರು ಮಾತ್ರ ಒಂದು ಹನಿನೂ ಹಾಕಬಾರ್ದು. ಇಷ್ಟನ್ನು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿ ಒಂದೇ ಒಂದು ಚಿಟಿಕೆ ಆಗುವಷ್ಟು ಸೋಡಾ ಇದ್ದರೆ ಸೋಡಾ, ಈನೋ ಇದ್ದರೆ ಈನೋ, ಯಾವುದೋ ಒಂದು ಹಾಕಿ. ಈಗ ನಾನು ಪಡ್ಡು ತವ ಏನಿತ್ತು ಇದಕ್ಕೆ ಸ್ವಲ್ಪ ಎಣ್ಣೆನ ಗ್ರೀಸ್ ಮಾಡಿಕೊಂಡು ಇದಕ್ಕೆ ನಾನು ಹಾಕ್ಕೊತಾ ಇದ್ದೀನಿ ಪಡ್ಡುನ. ಯಾವುದೇ ರೀತಿಯಲ್ಲೂ ನೀವು ಎಣ್ಣೆ ಇದು ನೀರಂತೂ ಹಾಕಬಾರ್ದು, ದಯವಿಟ್ಟು. ನೀರು ಹಾಕಿದ್ರೆ ತರಕಾರಿ ಚೆನ್ನಾಗಿ ಬೇಯಲ್ಲ, ಕ್ರಿಸ್ಪಾಗಿ ಬರಲ್ಲ ಅಷ್ಟೇ.
ಚೆನ್ನಾಗಿ ಎರಡು ಸೈಡು ಬೇಯಿಸ್ಕೋಬೇಕಾಗುತ್ತೆ. ಭಾಳ ಚೆನ್ನಾಗಿ ಕ್ರಿಸ್ಪಾಗಿ ತುಂಬ ಟೇಸ್ಟಿಯಾಗಿರುತ್ತೆ. ತರಕಾರಿಯನ್ನು ನಿಮ್ಮ ಹೆಚ್ಚಾಗಿ ಏನು ಬೇಕಾದರೂ ಹಾಕ್ಕೋಬೋದು. ಲಾಕಿ ಹಾಕ್ತೀರಾ ಇಲ್ಲ ಸೊಪ್ಪೇನಾದರೂ ಹಾಕ್ತೀರಾ ಹಾಕ್ಕೋಬೋದು. ತುಂಬ ಚೆನ್ನಾಗಿ ಬರುತ್ತೆ, ಒಳ್ಳೆ ಕ್ರಿಸ್ಪಾಗಿ ಬರುತ್ತೆ. ಗೊತ್ತೇ ಆಗಲ್ಲ ನಾವು ಇನ್ಸ್ಟೆಂಟಾಗಿ ಮಾಡ್ಕೊಂಡಂಥ ರೆಸಿಪಿ ಇದು ಅಂತ, ಅಷ್ಟು ಟೇಸ್ಟಿಯಾಗಿ ಬರುತ್ತೆ. ಮಾಡಿದಂಥ ಕ್ರಿಸ್ಪಿ ಪಡ್ಡು ರೆಡಿ ಆಯಿತು. ಕ್ಯಾರೆಟ್ನ ನಾನು ಜಾಸ್ತಿ ಹಾಕಿದ್ದೀನಲ್ವ, ಅದಕ್ಕೆ ಈ ಕಲರ್ ಇದೆ. ಇದಕ್ಕೆ ನಾನೇನು ಅರಿಶಿನದ ಪುಡಿ ಹಾಕಿಲ್ಲ. ನೀವು ಸೊಪ್ಪು ಹಾಕಿದ್ರೆ ಸ್ವಲ್ಪ ಗ್ರೀನಾಗಿ ಬರುತ್ತೆ ಅಷ್ಟೇ. ನೀರೇನು ಹಾಕಿಲ್ಲ ಅಂದರೆ ನಾವು ಎಷ್ಟೇ ತರಕಾರಿ ಹಾಕಿದ್ರೂ ಕ್ರಿಸ್ಪಾಗಿ ಬರುತ್ತೆ. ನೀರು ಹಾಕ್ಬಿಟ್ರೆ ಸ್ವಲ್ಪ ನೀರು ನೀರು ಥರ ಬಿಟ್ಕೊಂಡ್ಬಿಡುತ್ತೆ. ಅದಕ್ಕೋಸ್ಕರ ಈ ಚಟ್ನಿ ಮತ್ತು ಕಿತ್ತಳೆ ಹಣ್ಣನ್ನು ಹಾಕಿದ್ದೀನಿ. ಇದಾಗಿತ್ತು 5ನೇ ರೆಸಿಪಿ. ನಾನು ಮಾಡಿರೋ ಇಷ್ಟು ರೆಸಿಪಿ ಇಷ್ಟ ಆದರೆ ಪ್ಲೀಸ್ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ. ನಿಮ್ಮ ಮಕ್ಕಳಿಗೆ ಖಂಡಿತ ಈ ರೆಸಿಪಿನ ಮಾಡಿಕೊಡಿ, ತುಂಬ ಇಷ್ಟಪಡ್ತಾರೆ. ನಿಮಗೆ ಈ ವಿಡಿಯೋ ಹೇಗೆ ಅನ್ನಿಸ್ತು ಅಂತ ಕಮೆಂಟ್ ಮೂಲಕ ತಿಳಿಸಿ. Thank you so much video ನೋಡಿದ್ದಕ್ಕೆ. ನಮಸ್ಕಾರ.